ಮಹಿಳೆಯರಲ್ಲಿ ಸ್ವತಂತ್ರ ಹೋರಾಟ ಮಾಡಿದವರ ಪೈಕಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಮುಂಚೂಣಿಯಲ್ಲಿ ಇದ್ದು ಎಲ್ಲರಿಗೂ ಅವರು ಸ್ಫೂರ್ತಿಯಾಗಿದ್ದಾರೆ ಎಂದು ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಹೇಳಿದರು. ಚಿಂಚೋಳಿ ಪಟ್ಟಣದ ಹಳೆಯ ತಹಸೀಲ್ ಕಾರ್ಯಾಲಯ ಆವರಣದಲ್ಲಿರುವ ದೇವರಾಜ್ ಅರಸು ಭವನದಲ್ಲಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜದಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಮೂರನೇ ವರ್ಷದ ಜಯಂತ್ಯುತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಭಾರತ ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖವಾಗಿ ಕೇಳಿಬರುವ ಹೆಸರೆಂದರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮನವರದು. ಅವರ ಶೌರ್ಯ ಹೋರಾಟ, ಬ್ರಿಟಿಷರ ವಿರುದ್ಧ ಅವರಿಗಿದ್ದ ಕಿಚ್ಚು ಇಂದಿಗೂ ನಮ್ಮ ಕಣ್ಣೆದುರು ಕಟ್ಟಿದಂತಿದೆ ಎಂದರು.
ಪ್ರೀತಿಯಿಂದ ಮತ್ತೆ ತಾನೇ ಸ್ವ ಖರ್ಚೆ ಮಾಡ್ಕೊಂಡು ಏನ್ ಮಾಡ್ಸ್ಕೊತಾನೆ ಗೊತ್ತಿಲ್ಲ, ಅವನೇ ಸ್ವ ಇಚ್ಛೆಯಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಜಯಂತಿಯನ್ನ ಆಚರಣೆ ಮಾಡ್ತಾ ಬಂದಿದೆ ಬರ್ತಾ ಇದ್ದಾರೆ. ಈ ಜಯಂತಿಗಳು ಆಚರಣೆ ಮಾಡೋ ಉದ್ದೇಶ ಏನಂತ ಅಂತಂದ್ರೆ, ವೀರ ವನಿತೆ Kittur Rani Chennamma East India Company, East India British Company ವಿರುದ್ಧ ಹೋರಾಟ ಮಾಡಿದಂತ ಸ್ವತಂತ್ರ ಸೇನಾನಿ, ಪ್ರಪ್ರಥಮ ಮಹಿಳೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕಂತಂದ್ರೆ ಬ್ರಿಟಿಷ್ ವಿರುದ್ಧ ಪ್ರಪ್ರಥಮ ಸ್ವತಂತ್ರ ಚಳವಳಿಯನ್ನು ಹುಟ್ಟಾಕಿದವರು ವೀರರಾಣಿ ಕಿತ್ತೂರು ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಆ ಹುಟ್ಟುತ್ತಲೇ ಅಮ್ಮ ಕುದುರೆ ಸವಾರಿ, ಕತ್ತಿ ಸವಾರಿ ಮತ್ತ ಹಲವಾರು ವಿದ್ಯೆಗಳನ್ನ ಕಲಿತಂತ ಮಹಿಳೆ. ಅವರು ಗಂಡಸು ಮಕ್ಕಳು ಮಾಡಿದಂತ ಕೆಲಸವನ್ನ ಒಬ್ಬ ಮಹಿಳೆಯಾಗಿ ಆಗಿನ ಕಾಲದಲ್ಲಿ ಸ್ವತಂತ್ರ ಚಳವಳಿ ಸಲುವಾಗಿ ಪ್ರಪ್ರಥಮ ಚಳವಳಿಯನ್ನು ಹುಟ್ಟಾಕಿದವರು ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ. ಯಾಕಂತಂದ್ರೆ ನಮಗೆಲ್ಲ ಒಂದು ಸಿಲೆಬಸ್ ಇತ್ತು, ಈಗ ಅದನ್ನ ಎಲ್ಲ ಗೊತ್ತಿಲ್ಲ ಪಾಠದಲ್ಲಿ. ಅದೇನಮ್ಮ ನೀವೇನಾದ್ರು ಓದಿತೀರಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಒಂದು ಲೆಸನ್ ಇತ್ತು ಅಲ್ಲ, ಇಟ್ಟಿರ್ಬೋದು, ನಾನು ನೋಡಿಲ್ಲ, ನಾನು ಬಹಳ ಆಯ್ತು. ಯಾಕಂತಂದ್ರೆ ಅದು ಇತ್ತಂತಂದ್ರೆ ಮಕ್ಕಳಿಗೆ ನಮ್ಮ ಹಿರಿಯರು ಏನು ಹಾಕಿಕೊಟ್ಟಿರೋ ದಾರಿ ಅದು ಗೊತ್ತಾಗ್ತದೆ. ಯಾಕಂತಂದ್ರೆ ಅವೆಲ್ಲ ಮಾಯ ಆಗ್ತಾ ಇದ್ದಾವೆ. ಬರ್ತಾ ಬರ್ತಾ ಹೊಸ ಹೊಸ ಸಿಲೆಬಸ್, ಹೊಸ ಹೊಸ ಸ್ಮಾರ್ಟ್ ಕ್ಲಾಸು ಅವು ಇವು ಬಂದು ಎಲ್ಲನೂ ಮಾಯ ಆಗ್ತಿದ್ದಾವೆ. ಯಾಕಂತಂದ್ರೆ ನಮ್ಮ ಪೂರ್ವಜರು ನಮ್ಮ ದೇಶದ ಸಲುವಾಗಿ ಹಲವಾರು ಜನ ತಮ್ಮ ಪ್ರಾಣವನ್ನು ಕೊಟ್ಟು ಹೋರಾಟ ಮಾಡಿ ನಮಗೆ ಸ್ವತಂತ್ರವನ್ನ ತಂದು ಕೊಟ್ಟಿದ್ದಾರೆ. ಅವರಿಗೆ ನಾವು ಇವತ್ತೆಲ್ಲ ಪ್ರತಿದಿನನೂ ಅವರಿಗೆ ನೆನೆಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಅವ್ರು ಇದ್ದಿಲ್ಲ ಅಂತಂದ್ರೆ ನಾವು ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇದ್ದಿಲ್ಲ. ಅಂತವರು ತಮ್ಮ ಪ್ರಾಣವನ್ನೇ ಬಲಿಕೊಟ್ಟು ತಮ್ಮ ಕುಟುಂಬವನ್ನೇ ತ್ಯಾಗ ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಅವರ ಕಾರ್ಯ ಮಹತ್ವದ. ಅವ್ರು ಮಾಡಿದಂತ ಕಾರ್ಯವನ್ನ ನಾವು ನೀವೆಲ್ಲರೂ ನೆನೆಸ್ಬೇಕಾಗ್ತದ, ಅವರನ್ನ ಪೂಜಿಸ್ಬೇಕಾಗ್ತದ. ಇಂಥ ಕಾರ್ಯ ಮತ್ತು ಅವ್ರು ಮಾಡಿದಂತ ತ್ಯಾಗವನ್ನ ನಮ್ಮ ಯುವ ಪೀಳಿಗೆಗೆ ನಾವು ತಿಳಿಸ್ಕೊಟ್ಟಾಗ ಮಾತ್ರ ಇದು ಅರ್ಥಪೂರ್ಣವಾಗಿ ಜಯಂತಿ ಆಚರಣೆ ಮಾಡೋದಕ್ಕೂ ಸಾರ್ಥಕ ಆಗ್ತದೆ. ಯಾಕಂತಂದ್ರೆ ನಾವು ಬರ್ತೀವಿ, ವೇದಿಕೆ ಮೇಲೆ ಒಂದ್ ಎರಡು ನಿಮಿಷ ಮಾತಾಡಿ ಹೋಗ್ತೀವಿ, ಅವರ ಜೀವನ ಚರಿತ್ರೆಯನ್ನ ನಾವು ತಿಳ್ಕೊಬೇಕಾಗಿಲ್ಲ, ಅವ್ರು ಮಾಡಿದಂತ ತ್ಯಾಗವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿಲ್ಲ. ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಬೇಕಾದಂತ ಕೆಲಸ ನಮ್ಮ ನಿಮ್ಮೆಲ್ಲರ ಮೇಲಿದೆ.
ಅದಕ್ಕೋಸ್ಕರ ನಾನು ಕೆಲವು ದೊಡ್ಡದು ಒಂದಿಷ್ಟು ವರ್ಕ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ದೊಡ್ಡ ಟೀಮು ಬರ್ತಾ ಇದೆ, ಅದಕ್ಕೆ ನಾನು ಹೋಗ್ಬೇಕಾಗಿದೆ. ದಯಮಾಡಿ ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರನ್ನ ಮತ್ತು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರನ್ನ ನಾನು ಅನುಮತಿ ಕೇಳ್ತಾ, ಆ, ತಮ್ಮೆಲ್ಲರಲ್ಲಿ ನಾನು ಅನುಮತಿ ಕೇಳಿ ನಾನು ಹೋಗ್ತಾ ಇದ್ದೀನಿ. ದಯಮಾಡಿ ನಮ್ಮ ಚೀಫ್ ಆಫೀಸರ್, ಯಾಕಂದ್ರೆ ಗಣತಿ ಕಾರ್ಯ ನಡೆದಿದೆ, ನಿಮಗೆಲ್ಲ ಗೊತ್ತಿದೆ. ದಸರಾ ಮತ್ತು ದೀಪಾವಳಿ ಕಾರ್ಯದಲ್ಲಿ ಜ- ದೀಪಾವಳಿ ಹಬ್ಬನೂ ಸಹ ನಾವು ಆಫೀಸ್ದಾಗೆ ಮಾಡಿದ್ವಿ, ತಮಗೆಲ್ಲ ಗೊತ್ತಿರಲಿ. ಯಾಕಂದ್ರೆ ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಕನಸಿನ ಯೋಜನೆ ಆ, ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಆ ಒಂದು.
ಈ ಸಂದರ್ಭದಲ್ಲಿ ಕರುಣೇಶ್ವರ ಶಿವಾಚಾರ್ಯರು, ವಿಜಯಲಕ್ಷ್ಮಿ, ಲಿಂಗಮ್ಮ ಬಿರಾದರ್, ಡಾಕ್ಟರ್ ಮೊಹಮ್ಮದ್ ಗಫಾರ್, ರಮೇಶ್ ಪಡ್ಶೆಟ್ಟಿ, ಶರಣು ಪಾಟೀಲ್, ಸಂಜೀವ್ ಕುಮಾರ್ ಪಾಟೀಲ್, ಕಾಶಿನಾಥ್ ಮಡಿವಾಳ್, ಮಲ್ಲಿನಾಥ್ ಮೇಲಗಿರಿ ಸೇರಿದಂತೆ ಇತರರು ಇದ್ದರು. ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.